ಹಿಂಡಲಗಾ ಜೈಲಿಗೆ ಅಳವಡಿಸಿರುವ ಫೈವ್ ಜಿ jammer ತೆಗೆದು ಹಾಕುವಂತೆ belagavi ಶಿನೋಳ್ಳಿ ರಾಜ್ಯ ಹೆದ್ದಾರಿ ತಡೆದು ಎಂಟು ಗ್ರಾಮಗಳ ಜನರು ಪ್ರತಿಭಟನೆ ನಡೆಸಿದರು. ಫೈವ್ ಜಿ jammer ತೆಗೆದು ಹಾಕುವವರೆಗೂ ಪ್ರತಿಭಟನೆ ನಿಲ್ಲಿಸಲ್ಲ ಎಂದು ಗ್ರಾಮಸ್ಥರು ಪಟ್ಟು ಹಿಡಿದಿದ್ರು. ಜೈಲಿನಲ್ಲಿ ರಾಜ್ಯಾತಿಥ್ಯಕ್ಕೆ ಬ್ರೇಕ್ ಹಾಕಲು ಹೋಗಿ ಸ್ಥಳೀಯರಿಗೆ ತೊಂದರೆಯಾಗಿದೆ. ಕೈದಿಗಳಿಗೆ ಮೂಗುದಾರ ಹಾಕಲು ಹೋಗಿ ಎಂಟು ಗ್ರಾಮಗಳಿಗೆ ಮೊಬೈಲ್ ನೆಟ್ವರ್ಕ್ ಸಿಗ್ತಿಲ್ಲ. ಜನರಿಗಷ್ಟೇ ಅಲ್ಲದೆ ಪಂಚಾಯತ್ ಸಿಬ್ಬಂದಿ ಕೂಡ ನಿತ್ಯದ ಕೆಲಸಕ್ಕೆ ತೊಂದರೆಯಾಗ್ತಿದೆ ಎಂದು ಜನರು ದೂರಿದ್ದಾರೆ. ಸಮಸ್ಯೆ ಕೂಡಲೇ ಬಗೆಹರಿಸುವಂತೆ ಜೈಲಾಧಿಕಾರಿಗಳ ಮುಂದೆ ಜನರು ಪಟ್ಟು ಹಿಡಿದಿದ್ದಾರೆ. ಆದಷ್ಟು ಬೇಗ ಸಮಸ್ಯೆ ಬಗೆಹರಿಸ್ತೀವಿ ಎಂದು ಜೈಲಾಧಿಕಾರಿ ಕೃಷ್ಣಮೂರ್ತಿ ಗ್ರಾಮಸ್ಥರ ಮನವೊಲಿಸಿದ್ದಾರೆ.
ಸರ್, ಇವತ್ತು ಅದೇ ಅವ್ರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಏನು ಹಿಂದೆ ಇರ್ಲಿಲ್ಲ ಈ ಪ್ರಾಬ್ಲಮ್, ಈಗ ಯಾಕಾಯ್ತಂತ jammer ಇದು ಏನಾದ್ರು?
ಇಲ್ಲ, jammer ಹಿಂದೆನೂ ಇತ್ತು, ಅದು ಟೂ ಜಿ ಇತ್ತು, ಸರಿನಾ? ಈಗ ಅದು ಫೋರ್ ಜಿ ಫೈವ್ ಜಿ ಎಲ್ಲ ಬಂದಿದೆ ಹೊಸ ಮೊಬೈಲ್ಸ್ ನೆಟ್ವರ್ಕ್. ಸೊ ಈಗ ಫೋರ್ ಟೂ ಜಿ ಇಂದ ಫೋರ್ ಜಿ ಫೈವ್ ಜಿಗೆ ಅಪ್ಗ್ರೇಡೇಷನ್ ಆಗಿದೆ. ಅಪ್ಗ್ರೇಡೇಷನ್ ಮಾಡಿ ನಾವು ಇನ್ನೂ ಇನ್ಸ್ಟೇಲ್ಸ್ ಇನಿಷಿಯಲ್ ಸ್ಟೇಜ್ ಅಲ್ಲಿ ನಾವು ಇನ್ಸ್ಟಾಲೇಷನ್ ಲೆವೆಲ್ ಇದ್ದೀವಿ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಅವರು ಈ ಹಿಂದೆನೂ ಕೂಡ ಅವರು ಮೆಮೊ ನಮ್ಗೆ ಮೆಮೊರಾಂಡಮ್ ಕೊಟ್ಟಿದ್ರು. ನಾವು ಅದನ್ನ ಮೇಲಾಧಿಕಾರಿ ಗಮನಕ್ಕೆ ತಂದಿದ್ದೀವಿ. ಮತ್ತೆ ಎಕ್ಸ್ಪರ್ಟ್ ಟೀಮ್ ನ ಜೊತೆ ಅವರು ಮಾತಾಡಿ ಈ ಸಮಸ್ಯೆನ ಇತ್ಯರ್ಥ ಮಾಡ್ಲಿಕ್ಕೆ ನಾವು ಕ್ರಮ ತಗೋತೀವಿ.
ಸರ್, ಈಗ ಶಾಲಾ ಮಕ್ಕಳಿಗೆ ಎಕ್ಸಾಮ್ ಇದಾವೆ ಮತ್ತು ಏನು ಪಂಚಾಯತಿಯಲ್ಲಿ ಏನ್ ಕೆಲಸ ಇದೆ, ಒಂದು ಉತ್ತಾರಿಸದೆ ತಗೊಳಕ್ ಆಗ್ತಿಲ್ಲ ಅನ್ನೋದು.
ಹೌದು. ಇಲ್ಲ ಇಲ್ಲ, ಸಮಸ್ಯೆ ನಾವು ಕೂಡ ಇಂಡಲ್ಗದಲ್ಲೇ ಇದ್ದೀವಿ. ನನ್ನ ಸಿಬ್ಬಂದಿಗಳಿಗೂ ಕೂಡ ತೊಂದರೆ ಆಗಿದೆ. ನಮ್ಮ ಮೊಬೈಲ್ಗಳು ಕೂಡ ವರ್ಕ್ ಆಗ್ತಾ ಇಲ್ಲ. ನಾವು ಕೂಡ ಲ್ಯಾಂಡ್ಲೈನ್ಗಳನ್ನ ತಗೊಂಡಿದ್ದೀವಿ. ಸೊ ಸಮಸ್ಯೆ ಆಗಿರೋದಂತೂ ನಿಜ. ನಾವು ಅದನ್ನ ಟೆಕ್ನಿಕಲ್ ಟೀಮ್ ಜೊತೆ, ನಮ್ಮ ಮೇಲಧಿಕಾರಿಗಳ ಜೊತೆ ಮಾತಾಡಿ ಈಗಾಗಲೇ ನಮ್ಮ ಡಿ ಜಿ ಮೇಡಮ್ ಅವರು ಈಗಾಗಲೇ ಕ್ರಮ ತಗೋತಾ ಇದ್ದಾರೆ. ಇಷ್ಟೆಲ್ಲ ಸಾಲ್ವ್ ಮಾಡ್ತೀವಿ. ಓಕೆ.
ಸರ್, ಈ ಒಂದ್ ವೇಳೆ ಅದನ್ನ ನೀವು ಕ- ಈ ಒಂದ್ ವೇಳೆ ಕಡಿಮೆ ಮಾಡಿದ್ರೆ ಸರ್, I five G ಇದೆ ಅಲ್ಲ, ಅದು ನಿಮ್ಮ ಕಾರಾಗೃಹದಲ್ಲಿ ಮತ್ತೆ ಮೊಬೈಲ್ ಆಕ್ಟಿವಿಟೀಸ್ ಎಲ್ಲ ಸ್ಟಾರ್ಟ್ ಆದ್ರೆ ಸರ್?
ಇಲ್ಲ, ಅದು ಟೆಕ್ನಿಕಲ್ ಟೀಮ್ನವ್ರು ಇರ್ತಾರೆ, ಅವ್ರು ನೋಡ್ಕೋತಾರೆ ಅದನ್ನ.
ಇದು V S S news Kannada, ಎಲ್ಲರಿಂದ ಎಲ್ಲರಿಗಾಗಿ.